ಪುತ್ತೂರಿನ ಶ್ರೀ ಶಾರದಾ ಭಜನಾ ಮಂದಿರಕ್ಕೆ 90 ವರ್ಷಗಳ ಇತಿಹಾಸವಿದೆ. ನವರಾತ್ರಿ ಬಂದಾಗ ಇಲ್ಲಿಯ ಮಂದಿರದಲ್ಲಿ ನವರಾತ್ರಿ ಉತ್ಸವ, ಶಾರದೋತ್ಸವ ಕಳೆದ 90 ವರ್ಷಗಳಿಂದ ನಡೆದು ಬರ್ತಾ ಇದೆ. ಅನೇಕ ಪೂರ್ವಜರು ಕೂಡ ಈ ಒಂದು ಭಜನಾ ಮಂದಿರದಲ್ಲಿ ತಮ್ಮ ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ಕಳೆದ 90 ವರ್ಷಗಳಲ್ಲಿ ಅದನ್ನು ನಿರಂತರವಾಗಿ ಸಾಗಿಸಿಕೊಂಡು ಬಂದವರು, ನಡೆಸ್ತಾ ಬಂದವರು. ಬಹುಶಃ ಕಳೆದ 2 ವರ್ಷದಿಂದ ಅತ್ಯಂತ ವೈಭವದಿಂದ ಈ ಮಂದಿರದಲ್ಲಿ ಶಾರದೋತ್ಸವ ಕೂಡ ನಡೀತಾ ಇದೆ. ಏನು 90 ವರ್ಷಗಳ ಹಿಂದೆ ಈ ಭಾಗದಲ್ಲಿ, ಪುತ್ತೂರಿನ ಭಾಗದಲ್ಲಿ ಒಂದು ಮಹಾಮಾರಿ ರೋಗವೊಂದು ಉಂಟಾದಾಗ, ಆ ರೋಗಕ್ಕೆ ಎಲ್ಲರೂ ಕೂಡ ಸಂಕಷ್ಟಕ್ಕೆ ಒಳಗಾದಾಗ, ಭಕ್ತರೆಲ್ಲ ಸೇರಿ ಯಾವ ರೀತಿಯಾಗಿ ಇದನ್ನು ನಿಭಾಯಿಸ್ಬೋದು ಅಂತ ಆದಾಗ ಚಿಂತನೆಯನ್ನು ಮಾಡಿದಾಗ, ಬಲ್ನಾಡು ಉಳ್ಳಾಲ್ತಿ ಅಮ್ಮನ ಒಂದು ನಡೆಯಲ್ಲಿ ನಿಂತು ಎಲ್ಲರೂ ಕೂಡ ಪ್ರಾರ್ಥಿಸ್ತಾರೆ, ಏನು ಮಾಡಬಹುದು ದೇವಿ, ಇದಕ್ಕೆ ಒಂದು ನಿವಾರಣೆಯನ್ನು ಮಾಡಿಕೊಡು ಎನ್ನುವುದಾಗಿ ಪ್ರಾರ್ಥಿಸಿಕೊಂಡಾಗ ಬಲ್ನಾಡು ಉಳ್ಳಾಲ್ತಿ ತನ್ನ ನುಡಿಗಟ್ಟಿನಲ್ಲಿ ಹೇಳಿದಂತಹ ಮಾತು, ತಾವೆಲ್ಲರೂ ಸೇರಿ, ಊರಿನವರೆಲ್ಲರೂ ಸೇರಿ ಭಜನೆಯನ್ನು ನಡೆಸಿಕೊಂಡು ಬನ್ನಿ, ಒಂದು ಭಜನಾ ತಂಡವನ್ನು ನಡೆಸಿಕೊಂಡು ಪ್ರತಿನಿತ್ಯ ಭಜನೆಯನ್ನು ಮಾಡುತ್ತಾ ಬನ್ನಿ, ಆ ಮೂಲಕವಾಗಿ ಈ ಒಂದು ರೋಗ ಈ ಊರಿನಿಂದ ನಿವಾರಣೆ ಆಗ್ತದೆ ಎನ್ನುವುದಾಗಿ. ಅದರಂತೆ ಈ ಭಾಗದಲ್ಲಿ ಜನರೆಲ್ಲ ಸೇರಿ, ಭಕ್ತರೆಲ್ಲ ಸೇರಿ ಭಜನಾ ಒಂದು ತಂಡವನ್ನು ನಡೆಸಿಕೊಂಡು ಭಜನೆಯನ್ನು ಮಾಡುತ್ತಾ ಮಾಡುತ್ತಾ ಬಂದಾಗೆ ಆ ಮಹಾಮಾರಿ ರೋಗವೂ ಕೂಡ ಕಣ್ಮರೆಯಾದಂತಹ ಒಂದು ಪವಾಡವಾದಂತಹ ಒಂದು ಘಟನೆ ನಡೆದಿರುವಂಥದ್ದು ಕಳೆದ 90 ವರ್ಷಗಳ ಹಿಂದೆ. ಅದರ ನಂತರ ಆ ತಂಡದವರು ಇಲ್ಲಿ ಒಂದು ಭಜನಾ ಮಂದಿರವನ್ನೇ ನಿರ್ಮಾಣ ಮಾಡಿಕೊಂಡು ಶಾರದಾ ಭಜನಾ ಮಂದಿರ ಅಂತ ಇದಕ್ಕೆ ಹೆಸರಿಟ್ಟು ಕಳೆದ 90 ವರ್ಷಗಳಿಂದ ಭಜನಾ ಕಾರ್ಯಕ್ರಮಗಳು, ಅದೇ ರೀತಿ ಪ್ರತಿ ವರ್ಷ ಬೇರೆ ಬೇರೆ ರೀತಿಯಾದಂತಹ ಉತ್ಸವಗಳನ್ನು ಕೂಡ ನಡೆಸ್ತಾ, ನವರಾತ್ರಿ ಉತ್ಸವ ಸಂದರ್ಭದಲ್ಲಿ ಶಾರದೋತ್ಸವವನ್ನು ಕೂಡ ನಡೆಸ್ತಾ ಬಂದದ್ದು. ಕಳೆದ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೂಡಿ ವೈಭವದ ಒಂದು ಶೋಭಾಯಾತ್ರೆಯು ಕೂಡ ಒಂದು ಕಣ್ಮನ ಸೆಳೆದಿರುವಂತಹ ದೃಶ್ಯ ಕೂಡ. ಈ ಬಾರಿ 90ನೇ ವರ್ಷ ಯಾವ ರೀತಿಯಾಗಿ ನಡೆಯಲಿಕ್ಕಿದೆ ಶಾರದೋತ್ಸವ, ಕಳೆದ ಬಾರಿಗಿಂತ ವಿಭಿನ್ನವಾಗಿ ಯಾವ ರೀತಿಯಾಗಿ ನಡೆಯಲಿಕ್ಕಿದೆ ಮತ್ತು ವಿಶೇಷವಾದಂಥ ಪರಿಕಲ್ಪನೆ ಏನು ಎಂಬುದಾಗಿ ಇಲ್ಲಿಯ ಸಮಿತಿಯವರಲ್ಲಿ ಮಾತಾಡಿಸಿಕೊಂಡು ಬರೋಣ ಬನ್ನಿ.
ಬನ್ನಿ, ಈ ಬಾರಿಯ ಶಾರದೋತ್ಸವ ಯಾವ ರೀತಿಯಾಗಿ ನಡೆಯಲಿಕ್ಕಿದೆ ಎನ್ನುವ ರೀತಿಯಲ್ಲಿ ಮಂದಿರದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಾಸ್ತು ಇಂಜಿನಿಯರ್ ಕೂಡ ಆಗಿರುವಂತಹ ಶ್ರೀಯುತ PG ಜಗನ್ನಿವಾಸರವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಯಾವ ರೀತಿಯಾಗಿ ಈ ಬಾರಿಯ ಶಾರದೋತ್ಸವ ಇಲ್ಲಿ ನಡೆಯಲಿಕ್ಕೆ ಇರುವಂಥದ್ದು, ಅದರ ಬಗ್ಗೆ ಒಂದು.
ಶಾರದಾ ಭಜನಾ ಮಂದಿರ ಪುತ್ತೂರು, ಇದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಸುಮಾರು 90 ವರ್ಷಗಳ ಹಿಂದಿಂದ ನಡೆದುಕೊಂಡು ಬಂದಂಥ ಚರಿತ್ರೆ ಇದೆ. ಮೊದಲು ಶಾಲೆ ಮತ್ತು ಇದು ಮಂದಿರ ಒಟ್ಟಿಗೆ ಇತ್ತು. ನಂತರ 84ನೇ ಇಸ್ವಿಯಲ್ಲಿ ಹೊಸ ಮಂದಿರದಲ್ಲಿ ದೇವರು ಇಲ್ಲಿ ಆರೂಢರಾಗಿ ಉತ್ಸವಗಳು ನಡೀತಾ ಇದೆ. ವರ್ಷ ಪ್ರತಿ ಉತ್ಸವಗಳು ನಡೀತಾ ಇತ್ತು. ಕೋವಿಡ್ ಸಂದರ್ಭದಲ್ಲಿ ಸ್ವಲ್ಪ ಅದನ್ನು ಮೊಟಕುಗೊಳಿಸಿ ಶೋಭಾಯಾತ್ರೆನೆಲ್ಲ ಮಾಡ್ತಾ ಇದ್ದೆವು. ಆದರೆ ಕಳೆದ ಬಾರಿ ಎಲ್ಲ ಆಸ್ತಿಕ ಮಹಾಶಯರೆಲ್ಲ ಸೇರಿಕೊಂಡು ಇದನ್ನು ವಿಜೃಂಭಣೆಯಿಂದ ಮಾಡಬೇಕು. ಯಾಕಂದರೆ ಈ 90 ವರ್ಷ ಇತಿಹಾಸ ಇರುವಂಥ ಶಾರದಾ ಮಾತೆ ಒಂದು ಮೆರವಣಿಗೆ ಎಲ್ಲವೂ ಅತ್ಯಂತ ವಿಜೃಂಭಣೆಯಿಂದ ಆಗಬೇಕು ಅಂತ ದೃಷ್ಟಿಯಲ್ಲಿ ಎಲ್ಲರೂ ಸೇರಿಕೊಂಡು, ಎಲ್ಲ ಹಿಂದೂ ಬಾಂಧವರು ಸೇರಿಕೊಂಡು ಕಳೆದ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ದೆವು. ಹಾಗೆ ಈ ಬಾರಿ ಕೂಡ ಅದನ್ನು ಮಾಡಬೇಕು, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಯಾಕಂದರೆ 90 ವರ್ಷ ಕಳೆದು ಇನ್ನು 100 ವರ್ಷ ಆಗುವಾಗ ಈ ಮಂದಿರವನ್ನು ನಾವು ಪುನರ್ ನವೀಕರಣಗೊಳಿಸಿ ಹೊಸತಾಗಿ ನಿರ್ಮಾಣ ಮಾಡುವ ಸಂಕಲ್ಪವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಇದನ್ನು ಅದೇ ರೀತಿಯ ಒಂದು ಚಾಲನೆ ಈಗ ಸಿಗಲಿ ಅಂತ ಹೇಳೋ ದೃಷ್ಟಿಯಲ್ಲಿ ಈ ಬಾರಿ ಶಾರದೋತ್ಸವವನ್ನು ಅತ್ಯಂತ ವಿಜೃಂಭಣೆಯಲ್ಲಿ ಮಾಡಲಿಕ್ಕೆ ಸಂಕಲ್ಪಿಸಿದ್ದೇವೆ. ವಿಶೇಷವಾಗಿ ಈ ಸರ್ತಿ ಒಂದು ಅಕ್ಷರಯಜ್ಞ ಅಂತ ಹೇಳುವ ಒಂದು ಪರಿಕಲ್ಪನೆ. ಅಕ್ಷರಯಜ್ಞ ಅಂದರೆ ವಿದ್ಯಾಧಿಪತಿ ದೇವತೆ ಶಾರದೆ. ಹಾಗಾಗಿ ಅವಳಿಗೆ ನಾವು ವಿದ್ಯೆಯನ್ನು ಕೊಡುವವಳಾದ ಕಾರಣ ಅಕ್ಷರದಿಂದ ಯಜ್ಞ ಮಾಡೋದು ಅಂತೇಳಿ, ಹೋಮದಲ್ಲಿ ಯಜ್ಞ ಮಾಡೋದು ಬೇರೆ. ಹಾಗೆ ಎಲ್ಲರೂ ಆದರೆ ಮಕ್ಕಳು ಅಂತೇಳಿ ನಾವು ಗುರಿಯಾಗಿ ಇಟ್ಕೊಂಡು ಎಲ್ಲರೂ ದೊಡ್ಡವರು ಹಿರಿಯರು ಎಲ್ಲರೂ ಅದರಲ್ಲಿ ಬರಿಬೋದು. ಒಂದು ಪುಸ್ತಕವನ್ನು ನಾವು ಇಲ್ಲಿಂದ ಕೊಡ್ತಾ ಇದ್ದೇವೆ. ಅದರಲ್ಲಿ ಅವರು ಶ್ರೀ ಶಾರದಾಂಬೆ ನಮಃ ಅಂತೇಳಿ 108 ಸಲ ಬರಿಬೇಕು. ಒಂದು ಮನೆಯವರು ಒಂದೇ ಪುಸ್ತಕದಲ್ಲಿ ಬರೆಯುವಂಥದ್ದು. ಬಂದು ಅದನ್ನು ಶಾರದಾ ಪ್ರತಿಷ್ಠೆ 9 ತಾರೀಕಿಗೆ ನಡೀತದೆ. 8ನೇ ತಾರೀಕಿನ ಒಳಗೆ ಇಲ್ಲಿ ಕೊಟ್ಟರೆ 9ನೇ ತಾರೀಕಿನ ದಿವಸ ನಾವು ಆ ಶಾರದಾ ವಿಗ್ರಹ ಪ್ರತಿಷ್ಠೆ ಆದ ಬಳಿಕ ಸರಸ್ವತಿ ಪೂಜೆ ಮಾಡಿ ಆ ಪುಸ್ತಕವನ್ನು ಅವರಿಗೆ ಪ್ರಸಾದ ರೂಪವಾಗಿ ಕೊಡ್ತೇವೆ. ಅದನ್ನು ಅವರವರ ದೇವರ ಕೋಣೆಗಳಲ್ಲಿ ಇಟ್ಟುಕೊಂಡ್ರೆ ಈ ಮಂದಿರಕ್ಕೂ ಅವರ ಮನೆಗೂ ಒಂದು ಆ ಒಂದು ಬಂಧ ಮತ್ತು ಮುಂದುವರಿತದೆ. ಆ ಒಂದು ಕಲ್ಪನೆಯಲ್ಲಿ ಈ ಸಲ ಅದನ್ನು ಹೊರಟಿದ್ದೇವೆ. ಅದಕ್ಕೆ ವಿದ್ಯಾಮಾತಾ ಅಕಾಡೆಮಿಯವರು ಅದಕ್ಕೆ ಸಂಪೂರ್ಣ ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಹಾಗೆ ಚಂಡಿಕಾ ಹವನ ಶ್ರೀದೇವಿಗೆ ವಿಶೇಷವಾಗಿ ನವರಾತ್ರಿ ನಡೆಯುವಂಥದ್ದು ಈ ಮಂದಿರದಲ್ಲಿ ಆರಂಭ ಶುರುವಾಗಿ ಈ ಸಲ ಪ್ರಥಮವಾಗಿ ನಾಡ್ದು 10ನೇ ತಾರೀಕಿಗೆ ಕೆಮ್ಮಿಂಜೆ ನಾಗೇಶ್ ತಂತ್ರಿಗಳ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ನಿತ್ಯ ಅನ್ನದಾನ ಇದು ಕಳೆದ ವರ್ಷದಿಂದ ನಾವು ಆರಂಭಿಸಿದ್ದು. ಕಳೆದ ವರ್ಷ ನಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಮುಳಿಯ ಕೇಶವ ಪ್ರಸಾದ್ ಅವರು ಸಹಕಾರ ನೀಡಿದರು. ನಾವು ಅಲ್ಲೇ ಇಲ್ಲಿಂದ ಹೊರೆ ಕಾಣಿಕೆ ಬಂದದ್ದನ್ನು ಅಲ್ಲೇ ನೀಡಿ ದೇವಸ್ಥಾನದ ವತಿಯಿಂದಲೇ ನಮಗೆ ಭೋಜನವನ್ನು ನೀಡಿದರು. ಈ ವರ್ಷ ಮಂದಿರದಲ್ಲಿ ಆಗಬೇಕು ಅಂತ ಎಲ್ಲರ ಆಸೆ ಇತ್ತು. ಹಾಗಾಗಿ ಇಲ್ಲೇ ಪ್ರತಿದಿನ ರಾತ್ರಿ ಪೂಜೆ 8:30ಗೆ ಪೂಜೆ ಆದ ಬಳಿಕ ಎಲ್ರಿಗೂ ಅನ್ನ ಸಂತರ್ಪಣೆ ದೇವರ ಪ್ರಸಾದ ರೂಪವಾಗಿ ಕೊಡಬೇಕು ಅಂತೇಳಿ ಆ ರೀತಿಯಾಗಿ ನಿನ್ನೆ ದಿವಸ 2ನೇ ತಾರೀಕಿನ ಹೊತ್ತು ನಾವು ದರ್ಬೆಯಿಂದ ಹೊರೆ ಕಾಣಿಕೆ ಮೆರವಣಿಗೆಯನ್ನು ತುಂಬ ಫಲವಸ್ತುಗಳು ಇತ್ಯಾದಿಗಳನ್ನೆಲ್ಲ ದವಸ ಧಾನ್ಯಗಳನ್ನು ಭಕ್ತಾದಿಗಳು ನೀಡಿದ್ದಾರೆ. ಇನ್ನೂ ಬೇಕಾಗ್ತದೆ. ಎಲ್ಲರ ಸಹಕಾರದೊಂದಿಗೆ ಅದನ್ನು ಅನ್ನದಾನವನ್ನು ಕೂಡ ಯಶಸ್ವಿಯಾಗಿ, ಯಾಕೆಂದರೆ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಆಚಾರ್ಯ ತಪಸ್ಸ, ಆಮ್ನಾಯ ಜಪ, ನಿಯಮ, ಹಾಗೆ ಉತ್ಸವ, ಅನ್ನದಾನ ಇಷ್ಟು ಮುಖ್ಯ ಅಂತೇಳಿ. ಹಾಗೆ ಅನ್ನದಾನ ಕೂಡ ನಡೆದರೆ ಇದರ ಪರಿಪೂರ್ಣ ಆಗ್ತದೆ ಹೇಳೋ ದೃಷ್ಟಿಯಲ್ಲಿ ಅದನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಮತ್ತು ವೈಭವದ ಶೋಭಾಯಾತ್ರೆ, ಕಳೆದ ಬಾರಿ ನಮ್ಮ ಉತ್ಸವ ಸಮಿತಿಯ ಸಂಚಾಲಕರಾಗಿದ್ದಂಥ ಶ್ರೀ ಕೆದಂಬಾಡಿಗುತ್ತು ಸೀತಾರಾಮರೈಗಳು ಈ ಬಾರಿ ಮಂದಿರದ ಗೌರವಾಧ್ಯಕ್ಷರಾಗಿದ್ದಾರೆ. ಅವರಿಗೊಂದು ವಿಶೇಷ ಕಲ್ಪನೆ ಇದೆ. ಯಾಕಂದರೆ ಎಲ್ಲಿಯ ಕೆದಂಬಾಡಿ ಎಲ್ಲಿಯ ಪುತ್ತೂರು, ಆ ದೇವಿ ಅವರನ್ನು ಇಲ್ಲಿಗೆ ಕರೆಸಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಈ ಮಂದಿರದ ಪೂರ್ವ ಎಲ್ಲ ಯಾರೆಲ್ಲ ಪದಾಧಿಕಾರಿಗಳಿದ್ದಾರೆ ಈಗಿನವರನ್ನು ಒಟ್ಟಿಗೆ ಆಸ್ತಿಕ ಬಾಂಧವರನ್ನು ಸೇರಿಸಿಕೊಂಡು ಎಲ್ಲರನ್ನು ಸೇರಿಸಿಕೊಂಡು ಒಂದು ವೈಭವದ ಶೋಭಾಯಾತ್ರೆ ಆಗಬೇಕು. ಯಾಕಂದರೆ ಪುತ್ತೂರು ಶಾರದೋತ್ಸವ ಅಂತ ಹೇಳೋ ಒಂದು ಅದಕ್ಕೆ ಒಂದು ಇದು ಬರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಹೊರಟಿದ್ದಾರೆ. ಅದೆಲ್ಲ ಅವರ ಕಲ್ಪನೆ, ಅವರು ಹೇಳ್ತಾರೆ ಅದರ ಬಗ್ಗೆ ಏನೆಲ್ಲ ಇದೆ ಅಂತೇಳಿ. ಮತ್ತು ನಾವು ವಿಶೇಷವಾಗಿ ಮಾತಾಡಿಕೊಂಡಾಗ ಈ DJ ನೃತ್ಯ ಮತ್ತು ಪಟಾಕಿ ಇದೆರಡನ್ನು ನಾವು ನಿಷೇಧ. ಯಾಕಂದರೆ ಇಡೀ ನಮ್ಮದು ಪರಿಸರಕ್ಕೆ ಅದು ಪೂರಕವಾಗಿರಬೇಕು, ವಿರೋಧಿ ಆಗಿರಬಾರ್ದು. ಯಾಕಂದರೆ ಶಾರದಾ ಮಾತೆ ಜ್ಞಾನ ಕೊಡುವಂಥವಳು, ನಾವು ಜ್ಞಾನ ಇದ್ದವರು ಪರಿಸರಕ್ಕೆ ಆಗಿ ವಿರೋಧ ಮಾಡಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಅದು ಎರಡನ್ನು ಎಲ್ಲಿಯೂ ಬಳಸುವುದಿಲ್ಲ. ಸಿಡಿಮದ್ದು ಮತ್ತು ದೊಡ್ಡ DJ ಅಂತ, ಭಜನೆ, ಕುಣಿತ ಭಜನೆ ಇತ್ಯಾದಿಗಳು ಅದನ್ನು ಅವರು ಹೇಳ್ತಾರೆ. ಆ ರೀತಿಯಾಗಿ ಮಾಡುವ ಅಂತೇಳಿ. ಮತ್ತು ಜಲಸ್ತಂಭನವನ್ನು ಕೂಡ ಹಾಗೆ ಕಳೆದ ಬಾರಿ ನಾವು ವಿಶೇಷವಾಗಿ ಆ ದೇವಸ್ಥಾನದ ಒಂದು ಕೊಳ ಇದೆ, ಅದರಲ್ಲಿ ಎಲ್ಲರೂ ಮೂರ್ತಿಯನ್ನು ಮೇಲಿಂದ ಹಾಕುವಂಥದ್ದು, ಅದನ್ನು ನೋಡೋದು ತುಂಬ ನೋವಾಗ್ತಿತ್ತು. ಹಾಗಾಗಿ ಅದಕ್ಕೊಂದು ಲಿಫ್ಟಿನ ಯಂತ್ರವನ್ನು, ಒಂದು ತಂತ್ರಜ್ಞಾನವನ್ನು ಅಳವಡಿಸಿ ದೇವಿಯನ್ನು ಭಾರಿ ಒಂದು ಆಕರ್ಷಕವಾಗಿ ವಿಸರ್ಜನೆ ಮಾಡುವಂಥದ್ದನ್ನು, ಅದನ್ನು ನಮ್ಮನ್ನು ಅನುಸರಿಸಿ ಈ ಬಾರಿ ಗಣೇಶೋತ್ಸವದಲ್ಲಿ ತುಂಬ ಕಡೆ ಕಾರ್ಕಳ ಇತ್ಯಾದಿಗಳಲ್ಲಿ ಅದನ್ನು ಮಾಡಿದ್ದಾರೆ. ಹಾಗೆ ಈ ಬಾರಿ ಕೂಡ ಅದನ್ನು ಲಿಫ್ಟಿನ ಮೂಲಕವೇ ಶಾರದಾ ವಿಸರ್ಜನೆಯನ್ನು, ಜಲಸ್ತಂಭನವನ್ನು ನಾವು ಮಾಡ್ತೇವೆ. ಹಾಗೆ ಒಟ್ಟು ಪರಿಕಲ್ಪನೆ ಎಲ್ಲ ಒಂದು ಆಸ್ತಿಕ ಧಾರ್ಮಿಕವಾಗಿ ಇರುವಂಥ ಒಂದು ಈ ಶಾರದಾ ಮಂದಿರ, ಅದರಲ್ಲಿ ಉತ್ಸವಗಳು ನಡೀತದೆ. ಎಲ್ಲ ಭಕ್ತರ ತನುಮನಧನಗಳ ಸಹಕಾರ ಬೇಕು. ಯಾಕಂದರೆ ಖರ್ಚು ವೆಚ್ಚಗಳು ಇದೇ ಇರ್ತದೆ, ನಾವು ದುಂದು ವೆಚ್ಚ ಅಂತೂ ಖಂಡಿತ ಮಾಡೋದಿಲ್ಲ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೀವು 9 ದಿನ ಕೂಡ ಇಲ್ಲಿ ಎರಡೆರಡು ತಂಡಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ ಇರ್ಬೋದು, ಯಕ್ಷಗಾನ ತಾಳಮದ್ದಲೆ ಇರ್ಬೋದು, ಬೇರೆ ಇತ್ಯಾದಿಗಳು ನಡೀತದೆ. ಅದು ಎಲ್ಲವೂ ಕೂಡ ಅವರು ಸೇವಾ ರೂಪದಲ್ಲಿ ಮಾಡ್ತಾರೆ. ಇದು ವಿಶೇಷ. ನಾವು ಯಾವುದೇ ಕಲಾವಿದರಿಗೆ ಇಲ್ಲಿಂದ ಸಂಭಾವನೆ ಕೊಡಲಿಕ್ಕಿಲ್ಲ, ನಾವು ದೇವರ ಪ್ರಸಾದವನ್ನು ಮಾತ್ರ ಕೊಡೋದು. ಎಲ್ಲರೂ ಅವರೇ ಆಗಿ ಆಸಕ್ತಿಯಲ್ಲಿ ಬಂದು, ಬಹುಶಃ ಅವರು ಕೇಳಿದವರು ಇನ್ನೂ ಜಾಸ್ತಿ ಇದ್ದಾರೆ, ನಾವು ಎರಡೆರಡು ತಂಡ ಮಾಡಿ ಕೊಡ್ತಾ ಇದ್ದೇವೆ. ಹಾಗಾಗಿ ಆ 9 ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೊನೆಯ ದಿವಸ ಶಾಂಭ ವಿಲಾಸ ಅಂತ ಹೇಳುವ ಯಕ್ಷಗಾನ ಕೂಡ ಇದೆ, ಹಾಗೆ ಸಭಾ ಕಾರ್ಯಕ್ರಮ ಕೂಡ ಇದೆ. ಎಲ್ಲವನ್ನು ಅರಿತುಕೊಂಡು ನೀತಿ ಈಗಿನ ಚುನಾವಣಾ ನೀತಿ ಸಂಹಿತೆ ಇದೆ, ಇದರದ್ದು MLC, ಅದನ್ನೆಲ್ಲ ಅಳವಡಿಸಿಕೊಂಡು ಆ ಕಾನೂನು ಪ್ರಕಾರವಾಗಿ ಈ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಇದಕ್ಕೆಲ್ಲರ ಸಹಕಾರ ಬೇಕು. ಮುಂದೆ ಈ ಭವ್ಯ ಮಂದಿರದ ನಿರ್ಮಾಣದಲ್ಲಿ ಕೂಡ ಎಲ್ಲ ಆಸ್ತಿಕ ಮಹಾಶಯರು ಸಹಕರಿಸಬೇಕು ಅಂತೇಳಿ ನಾನು ಮಂದಿರದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈಗ ನವರಾತ್ರಿಯ ಸಂದರ್ಭದಲ್ಲಿ ಅನೇಕ ಭಕ್ತಾಭಿಮಾನಿಗಳು ಇಲ್ಲಿ ಆಗಮಿಸ್ತಾರೆ, ಶಾರದಾ ಮಾತೆಯ ಒಂದು ದರ್ಶನವನ್ನು ಪಡೀತಾರೆ. ಆ ಸಂದರ್ಭದಲ್ಲಿ ಭಕ್ತರಿಗೆ ಇಲ್ಲಿ ವಿಶೇಷವಾಗಿ ಸೇವೆ ಮಾಡಿಸುವಂಥದ್ದು ಯಾವುದೆಲ್ಲ ಇದೆ?
ಭಕ್ತರಿಗೆ ಬಂದಾಗ ಇಲ್ಲಿ ಮಂಗಳಾರತಿ ಇದೆ, ಪಂಚಕಜ್ಜಾಯ, ಕುಂಕುಮಾರ್ಚನೆ, ಮಹಾಪೂಜೆ ಇತ್ಯಾದಿಗಳನ್ನು ಮಾಡ್ಬೋದು. ನಂತರ ಈಗ ವಿಶೇಷವಾಗಿ ಈ ಸಲ ಅಕ್ಷರ ಯಜ್ಞ ಇದೆ. ನಾಡ್ದು 10ನೇ ತಾರೀಕಿಗೆ ಚಂಡಿಕಾ ಹೋಮ ಸೇವೆಯನ್ನು ಮಾಡ್ಬೋದು. ಆ ನಂತರ ಅವರು ನಮಗೆ ಎಂಥದ್ದು ಪ್ರಾಯೋಜಕತ್ವವಾಗಿ ಸಹಕರಿಸ್ಬೋದು, ಎಲ್ಲ ಖರ್ಚು ವೆಚ್ಚಗಳಿಗೆ ಬರ್ತದೆ. ಆಮೇಲೆ ದಶಮಿಯ ದಿವಸ ಅಕ್ಷರಾಭ್ಯಾಸ, ಅಂದರೆ ಹೊಸತಾಗಿ ಮಗು ಒಂದು ಅಕ್ಷರ ಕಲಿಯುವಂಥ, ಈಗ ಶೃಂಗೇರಿಯಲ್ಲಿ ಮಾಡಿದ ಹಾಗೆ ಇಲ್ಲಿ ಕೂಡ ಅದು ಮೊದಲನೇ ನಡ್ಕೊಂಡು ಬಂದಿದೆ, ಅದು ಕೂಡ ಇಲ್ಲಿ ನಡೀತದೆ. ಹಾಗೆ ಅನ್ನದಾನ ಸೇವೆಯಲ್ಲಿ ಕೂಡ ಅವರು ಸಹಕರಿಸ್ಬೋದು, ಅವರು ವಸ್ತುಗಳನ್ನು ನೀಡ್ಬೋದು, ಧನ ರೂಪದಲ್ಲಿ ನೀಡ್ಬೋದು, ಮತ್ತು ಶೋಭಾಯಾತ್ರೆಯಲ್ಲಿ ಕೂಡ ಯಾವುದಾದ್ರೂ ಪ್ರಾಯೋಜಕತ್ವವನ್ನು ಕೂಡ ನೀಡ್ಬೋದು.
ಇನ್ನು ಈ ಪುತ್ತೂರಿನ ಶಾರದಾ ಭಜನಾ ಮಂದಿರದ ಶಾರದೋತ್ಸವವನ್ನು, ಇದು ಪುತ್ತೂರಿನ ಶಾರದೋತ್ಸವ, ಪುತ್ತೂರಿನ ಒಂದು ದಸರಾ ಉತ್ಸವ ಯಾವ ರೀತಿಯಾಗಿ ಉಳಿದ ಕಡೆ ನಡೀತದೆ ಅದೇ ರೀತಿಯಲ್ಲಿ ನಡೆಸಬೇಕು ಎನ್ನುವಂಥ ಒಂದು ಪರಿಕಲ್ಪನೆಯನ್ನು ಕಳೆದ ವರ್ಷದಿಂದ ಇಟ್ಕೊಂಡವರು ಈಗ ಪ್ರಸ್ತುತ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಸೀತಾರಾಮ ರೈ ಕೆದಂಬಾಡಿ ಗೊತ್ತು, ಭಾಳ ಗೊತ್ತಿದೆ ತಮಗೆ ಕೂಡ. ಕಳೆದ ವರ್ಷ ಏನು ಆ ಒಂದು ಈ ವೈಭವದ ಶೋಭಾಯಾತ್ರೆ ನಡೆದಿರುವಂಥದ್ದು, ಅತ್ಯಂತ ಅಭೂತಪೂರ್ವವಾದಂಥ ಶೋಭಾಯಾತ್ರೆ ನಡೆದಿರುವಂಥದ್ದು, ಅದರ ಒಂದು ಸಂಚಾಲಕತ್ವವನ್ನು ವಹಿಸಿಕೊಂಡವರು ಕೂಡ ಇವರು. ಈ ಬಾರಿಯ ಉತ್ಸವ ಯಾವ ರೀತಿಯಾಗಿ ನಡೆಸ್ತಾ ಇದ್ದಾರೆ ಮತ್ತು ಒಟ್ಟು ಈ ಒಂದು ಶಾರದೋತ್ಸವ ಯಾವ ರೀತಿಯ ಪರಿಕಲ್ಪನೆ ಅವರು ಇಟ್ಟುಕೊಂಡಿದ್ದಾರೆ ಅನ್ನೋದು ಅವರ ಹತ್ರನೇ ಮಾತಾಡೋಣ. ಸರ್ ನಮಸ್ತೆ. ಯಾವ ರೀತಿಯಾಗಿ ಈ ಒಂದು ಶಾರದೋತ್ಸವವನ್ನು ಆಯೋಜಿಸಬೇಕು ಅಂತ ತಮ್ಮ ಒಂದು ಪರಿಕಲ್ಪನೆ ಇದೆ ಸರ್?
ನೋಡಿ, ನಾವು ಸೀಮೆಯ ಅಧಿಪತಿ ಮಹತೋಬ್ಬರ ಮಾಲಿಂಗೇಶ್ವರ ದೇವರ ಮೇಲೆ ಭಾರ ಹಾಕಿ ನಡೆಸುವಂಥ ಕಾರ್ಯಕ್ರಮ. ಅದಕ್ಕೆ ಜಗನ್ಮಾತೆಯ ಪೂರ್ಣ ಆಶೀರ್ವಾದ ಇದೆ ಅಂತ ಹೇಳುವುದಕ್ಕೆ ಕಳೆದ ವರ್ಷ ನಾವು ಆಯೋಜನೆ ಮಾಡಿದಂಥ ಕಾರ್ಯಕ್ರಮನೇ ಸಾಕ್ಷಿ, ನಿಮಗೆಲ್ಲ ಗೊತ್ತಿರ್ಬೋದು. ಈಗ ಇದರಲ್ಲಿ ನಾವು ಹೆಚ್ಚಿಗೆ ಏನು ಹೇಳುವಂಥದ್ದೇನಿಲ್ಲ. ಯಾಕಂತೇಳಿದರೆ ನಮಗೇನಂತೇಳಿದರೆ ಎಲ್ಲ ಕಡೆ ಪುತ್ತೂರು, ಮೈಸೂರು, ಮಡಿಕೇರಿ, ಮಂಗಳೂರು ಎಲ್ಲ ಕಡೆ ಶಾರದೋತ್ಸವ ಯಾವ ರೀತಿ ನಡೀತದ ಅದೇ ರೀತಿ ನಮ್ಮ ಪುತ್ತೂರಿನ ಶಾರದೋತ್ಸವ ಈಗ ಇವಾಗಲೇ ನಮ್ಮ ಮಂದಿರಕ್ಕೆ ಸಾಧಾರಣ 90ನೇ ವರ್ಷ. ನಾವು ಕಳೆದ ವರ್ಷ ನಾವು ಆಯೋಜನೆ ಮಾಡಿದ್ದು 89ನೇ ವರ್ಷಕ್ಕೆ. 90ನೇ ವರ್ಷಕ್ಕಾಗುವಾಗಲೇ ಈಗ ನಾವು ನೋಡಿ, ಕಳೆದ ವರ್ಷ ನಾವು ಶಾರದೆಯ ಶೋಭಾಯಾತ್ರೆಯನ್ನು ಅದ್ದೂರಿಂದ ಮಾಡಿದ್ದೇವೆ. ಕಾರ್ಯಕ್ರಮವನ್ನು ಎಷ್ಟು ರೀತಿ ನಾವು ಅಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಆ ಜಗನ್ಮಾತೆಯ ಪೂರ್ಣ ಆಶೀರ್ವಾದ ನಮಗೆ ಒದಗಿ ಬಂದಿದೆ. ನಮ್ಮದೇನಿಲ್ಲ, ನಾವೇನು ಬರೀ ಒಂದು ಕಾಲ್ಪನಿಕ ಮಾತ್ರ, ಏನಿದ್ದರೂ ಆಶೀರ್ವಾದ, ಶುಭ ಆಶೀರ್ವಾದ ಎಲ್ಲ ಅವಳದೇ. ಹಾಗಿರುವಾಗ ಅವಳು ನಡೆಸ್ಕೊಂಡು ಹೋಗ್ತಾಳೆ, ನಮ್ಮನ್ನು ನಡೆಸಲಿಕ್ಕೆ ಒಂದು ಜನ ಅಂತ ಕೊಟ್ಟಿದ್ದಾಳೆ ಅಷ್ಟೇ. ಇದಕ್ಕೆ ನನ್ನ ಆ ಶಕ್ತಿಯನ್ನು ಕೊಡ್ತಾಳೆ. ನನ್ನ ಒಂದು ಮನವಿ, ನನ್ನ ಒಂದು ಕಳಕಳಿಯ ಬೇಡಿಕೆ ಜನರ ಹತ್ರ ಇಷ್ಟೇ, ಎಲ್ಲರೂ ಈ ಶಾರದಾ ಮಾತೆಯ ಭಜನಾ ಮಂದಿರಕ್ಕೆ ಬನ್ನಿ, ಬಂದು ಆ ಸೇವೆ ಶಾರದಾ ಮಾತೆಯ ಪೂಜೆಯಲ್ಲಿ ಪಾಲ್ಗೊಂಡು ತನು ಮನ ಧನ ಕೊಡಲಿಕ್ಕೆ ಇಚ್ಛಾಶಕ್ತಿ ಇರುವವರು ಕೊಡಿ, ಇಲ್ಲದಿದ್ದರೂ ಎಲ್ಲ ಇದರಲ್ಲಿ ಬಂದು ಸಹಕಾರ ಕೊಟ್ಟು ಈ ಒಂದು ಶಾರದಾ ಭಜನಾ ಮಂದಿರವನ್ನು ನಮ್ಮದು ಒಂದು ಪುತ್ತೂರು ಬಿಟ್ಟು ಜಿಲ್ಲೆಯಾದ್ಯಂತ ಇದೊಂದು ಪಸರಿಸಿ ಎಲ್ಲ ಯಾತ್ರಾರ್ಥಿಗಳು ನಮ್ಮ ಭಜನಾ ಮಂದಿರಕ್ಕೆ ಬರಲಿ ಅನ್ನುವಂಥ ಆಗಲಿ ಅಂತ ನಮ್ಮ ಆಶಯ. ಈಗ ಇದರೊಟ್ಟಿಗೆ ಈಗ ನಮಗೆ ಏನಂದರೆ ಕಳೆದ ವರ್ಷ ನಾವೊಂದು ಸಮಿತಿಯನ್ನು ರಚಿಸಿಕೊಂಡು ನಾವು ಶೋಭಾಯಾತ್ರೆ ಕಳೆದ ವರ್ಷ ಶಾರದಾ ಉತ್ಸವವನ್ನು ಆಚರಣೆ ಮಾಡಿದ್ದೇವೆ. ಈ ವರ್ಷ ನಾವು ಹೊಸ ಸಮಿತಿಯನ್ನು ರಚನೆ ಮಾಡಿಕೊಂಡು ನನಗೂ ಅಷ್ಟೇ, ನನಗೊಂದು ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ದಾರೆ, PG ಜಗನಿವಾಸರವರು. ನಾವು ಮತ್ತು ಅವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಾವು ಭಾರಿ ಆತ್ಮೀಯತೆಯಿಂದ ಒಂದು ಒಡನಾಟಿಕೆಯಿಂದ ಚಂದವಾಗಿ ಎಲ್ಲ ಯಾವುದೇ ಒಂದು ವೈಮನಸ್ಸಿಲ್ಲದೆ ಅಚ್ಚುಕಟ್ಟಾಗಿ ಇಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮದು ಒಂದು ಜಗನ್ಮಾತೆ ಹಾಗೂ ಮಾಲಿಂಗೇಶ್ವರನ ಬಲ್ನಾಡು ದಂಡನಾಯಕ ಉಳ್ಳಾಲ್ತಿ ಹತ್ರ ಒಂದು ಪ್ರಾರ್ಥನೆ ಮಾಡಿಕೊಂಡು ನಮಗೂ ಅಷ್ಟೇ ಈ ವರ್ಷದ ಶೋಭಾಯಾತ್ರೆ ಕಳೆದ ತಕ್ಷಣ ಈ ಭಜನಾ ಮಂದಿರಕ್ಕೆ ಒಂದು ಹೊಸ ಆಯಾಕಟ್ಟ ನಿರ್ಮಾಣ ಮಾಡಿ ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಪುತ್ತೂರು ಮಹಾಜನತೆಯ ಊರ ಪರವೂರವರೆಲ್ಲ ಸಹಕಾರ ಸಿಗಬೇಕು ಅಂತ ನಮ್ಮ ಆಶಯ. ಇದರಲ್ಲಿ ನೋಡಿ, ನಾವೀಗ ಇಲ್ಲಿ ಗೌರವಾಧ್ಯಕ್ಷರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿ ಆಗ್ಬೋದು, ಇದು ಒಂದು ಸಮಿತಿ ಅಂತ ರಚನೆ ಮಾಡೋದಷ್ಟೇ. ಇಲ್ಲಿ ಬಂದವರೆಲ್ಲ ಅವರಿಗೆ ಅವರದಾದಂಥ ಹುದ್ದೆ ಇದೆ. ಇರುವಾಗ ಎಲ್ಲರೂ ನೋಡಿ, ನಾವು ಪೇಟೆಯಲ್ಲಿ ಕಲೆಕ್ಷನಿಗೆ ಅಂತ ಜಾಸ್ತಿ ತುಂಬ ಹೋಗೋದಿಲ್ಲ. ಅವರಿಗೆ ಇಚ್ಛಾನುಸಾರವಾಗಿ ಕಾರ್ಯಕ್ರಮ ನಡೀತದೆ, ಇಲ್ಲಿ ಯಾವ ರೀತಿ ನಡೀತದೆ ಅನ್ನುವಂಥದ್ದು ಅವ್ರು ನೋಡ್ತಾ ಇರ್ತಾರೆ. ಈಗ ನಮಗೆ ಕಳೆದ ವರ್ಷವೂ ಈ ವರ್ಷವೂ ಭಾರಿ ಒಂದು ಖುಷಿಯ ವಿಚಾರ ಅಂತಂದರೆ ಪತ್ರಿಕಾ ಮಾಧ್ಯಮ ಒಂದು ನಮಗೆ ಭಾರಿ ಸಹಕಾರವನ್ನು ಕೊಟ್ಟಿದೆ. ನಮ್ಮ ಎಲ್ಲ ಒಂದು ವಿಚಾರವನ್ನು ಜನರ ಮನಸ್ಸಿಗೆ ಮುಟ್ಟುವಾಗೆ ಮಾಡಿದ್ದು ಪತ್ರಿಕಾ ಮಾಧ್ಯಮ. ಅವರಿಗೆ ಧನ್ಯತಾ ಭಾವನೆ ಎಷ್ಟು ತಿಳಿಸಿದರೂ ಸಾಧ್ಯ ಆಗಲಿಲ್ಲ. ಮತ್ತೊಂದು ನಮಗೆ ಎಲ್ಲದಕ್ಕೂ ಕಳೆದ ವರ್ಷ ಶೋಭಾಯಾತ್ರೆ ಆಗಲಿ, ಈ ವರ್ಷ ಆಗಲಿ, ನಮ್ಮ ಗೌರ್ಮೆಂಟ್ ಸಿಬ್ಬಂದಿ ವರ್ಗದವರು, ಪೊಲೀಸ್ ಇದ್ರ ವ್ಯವಸ್ಥೆ ಆಗಲಿ, ಎಲ್ಲರೂ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. KEB ಅವರು ಕೊಟ್ಟಿದ್ದಾರೆ. ನಮಗೆ ಪೇಟೆ ಅಲಂಕಾರ ಮಾಡಬೇಕಿದ್ರೆ ಅದಕ್ಕೂ ಸಹಕಾರ ಭಾರಿ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರೊಟ್ಟಿಗೆ ಈ ವರ್ಷದ ಶೋಭಾಯಾತ್ರೆ ಚಿತ್ರಣವು ಈಗಾಗಲೇ ನಾವು ಸ್ವಲ್ಪದ ಮಟ್ಟಿಗೆ ರೆಡಿ ಆಗ್ತಾ ಉಂಟು. ಅದರಲ್ಲಿ ಯಾವ ಭಾಗದಿಂದೆಲ್ಲ ಜನಪದ ನೃತ್ಯಗಳು ಎಂತೆಲ್ಲ ವ್ಯವಸ್ಥೆಗಳು ಬರ್ತದೆ ಅಂತ ಅನ್ನೋದನ್ನು ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ತಿಳಿಸ್ತೇವೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ನಾನು ಕಳೆದ ವರ್ಷವೇ ಅದನ್ನೊಂದು ದೃಢ ನಿರ್ಧಾರ ಮಾಡಿಕೊಂಡು DJ ಮತ್ತು ಟ್ಯಾಬ್ಲೋ, DJ ಮತ್ತು ಪಟಾಕಿಯನ್ನು ನಾವು ಆಗಾಗಲೇ ನಿಷೇಧ ಮಾಡಿದ್ದೇವೆ. ಆದ ಕಾರಣ ಅದು ಎಲ್ಲ ಕಡೆ ಒಂದು ಪಸರಿಸಿಕೊಂಡು ಈಗ ಎಲ್ಲ ಕಡೆ ನಾವು ಕಳೆದ ವರ್ಷ ಶಾರದಾ ಭಜನಾ ಮಂದಿರದಲ್ಲಿ ಭಜನೋತ್ಸವವನ್ನು ವಿಜೃಂಭಣೆಯಿಂದ ಮಾಡಿದ ಕಾರಣ ಈಗ ಎಲ್ಲ ಕಡೆ ಧಾರ್ಮಿಕ ಕೆಲಸ ಆಗುವಾಗಲೂ ಭಜನೆ ಒಂದು ಕಾನ್ಸೆಪ್ಟು ಉದ್ಭವ ಆಗಿದೆ. ಅದು ಆಗಬೇಕು. ಯಾಕಂತ ಹೇಳಿದರೆ ಭಜನೆಯಿಂದಲೇ ಎಲ್ಲ ಪ್ರಾರಂಭವಾಗೋದು. ನೋಡಿ, ಇಲ್ಲಿಯ ಈ ಶಾರದಾ ಭಜನಾ ಮಂದಿರಕ್ಕೆ ಒಂದು ಮಹತ್ವ ಇದೆ. ಯಾವುದೋ ಒಂದು ಕಾಲದಲ್ಲಿ ಒಂದು ಏನೋ ಒಂದು ರೋಗ ರುಜಿನ ಬಂದಾಗ ಇಲ್ಲಿ ಬಲ್ನಾಡು ದಂಡನಾಯಕ ಉಳ್ಳಾಲ್ತಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಾಗ ಅದಕ್ಕೆ ಪರಿಹಾರ ಸಿಕ್ಕಿದ್ದು ನೀವು ಮನೆ ಮನೆಗೆ ಹೋಗಿ ಭಜನೆ ಮಾಡಿ, ಆಗ ನಿಮ್ಮ ಕಷ್ಟ ಪರಿಹಾರ ಆಗ್ತದೆ ಅನ್ನುವಂಥದ್ದು ಹೇಳಿದರು. ನಮ್ಮದೆಲ್ಲ ಕಳಕಳಿಯ ವಿನಂತಿ ಇಷ್ಟೇ, ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ನಾವೆಲ್ಲರ ಹತ್ರ ಕಳಕಳಿಯಿಂದ ಬೇಡ್ಕೊಳ್ಳೋದು ಇಷ್ಟೇ, ನಮ್ಮದೇನಲ್ಲ, ಆ ಜಗನ್ಮಾತೆ ನಡೆಸ್ಕೊಳ್ಳುವಂಥದ್ದು. ಆ ಮಾಲಿಂಗೇಶ್ವರನ ಆಶೀರ್ವಾದದಿಂದ ಪೂರ್ಣ ಯಶಸ್ವಿಯನ್ನು ಕಾಣಲಿ. ನಾಡಿದ್ದು ನಡೆಯುವಂಥ ಶೋಭಾಯಾತ್ರೆಗೂ ಆ ವರುಣನ ಯಾವುದೇ ರೀತಿಯ ಒಂದು ಮಳೆ ಬರದಾಗಿ ಅದನ್ನು ತಡೆ ಹಿಡಿದು ಮತ್ತು ನಮ್ಮೆಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ನಡೀಲಿ. ಅದರೊಟ್ಟಿಗೆ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಈ ನಮ್ಮ ಕರಸೇವಕರಿಗಾಗಲಿ, ಇಲ್ಲಿಯ ಸಮಿತಿ ಸದಸ್ಯರಿಗಾಗಲಿ, ಇಲ್ಲಿ ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ದುಡಿಯುವಂಥ ಅವರಿಗೆಲ್ಲರಿಗೂ ಅವರ ಮನೆಗೆ, ಅವರ ಮಕ್ಕಳಿಗೆ ಆಯುರ ಆರೋಗ್ಯ ಸುಖ ಶಾಂತಿ ಸೌಭಾಗ್ಯ ನೆಮ್ಮದಿಯನ್ನು ಆ ಜಗನ್ಮಾತೆ ಕೊಡಲಿ ಅಂತ, ಅವರಿಗೆ ಇನ್ನೂ ಇಂಥ ಉತ್ಸಾಹದಿಂದ ಕೆಲಸ ಮಾಡುವಂಥ ಒಂದು ಭಾವನೆಯನ್ನು ಅವರಿಗೆ ಕಲಿಸಲಿ. ಅವರಿಂದ ದುಡ್ಡು ಕೊಡಲಿಕ್ಕೆ ಆಗೋದ್ರ ಚಿಂತೆ ಇಲ್ಲ. ಯಾಕಂತೇಳಿದರೆ ಅವರು ಬೆಳಿಗ್ಗಿಂದ ಸಾಯಂಕಾಲ ತನಕ ಮಂದಿರದಲ್ಲಿ ದುಡಿಯೋದಂತ ಹೇಳಿದರೆ ನನಗೂ ಒಂದು ಕಣ್ಣಲ್ಲಿ ರೋಮಾಂಚನ ಆಗ್ತದೆ. ಅಂಥ ಒಂದು ಶಕ್ತಿಯನ್ನು ಆ ಜಗನ್ಮಾತೆ ಅವರು ಎಲ್ರಿಗೂ ಕೊಡಲಿ, ನಮ್ಮದೇನಿಲ್ಲ ಎಲ್ಲ ಒಳ್ದಿ ಅಂತೇಳಿ ನನ್ನ ಒಂದೆರಡು ಮಾತನ್ನು ನಿಲ್ಲಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಶುಭ.
ಸರ್, ಅದರ ಜೊತೆಗೆ ಅನ್ನದಾನದ ವಿಶೇಷವಾಗಿ ಅನ್ನದಾನ ನಡೆಯುವಂಥದ್ದು, ಅದಕ್ಕೆ ಯಾವ ರೀತಿಯ ವ್ಯವಸ್ಥೆಗಳು?
ಅನ್ನದಾನದ ವ್ಯವಸ್ಥೆ ಈಗಾಗಲೇ ನಿಮಗೆ ಅಧ್ಯಕ್ಷರು ಹೇಳಿದ್ದಾರೆ. ನಮ್ಮ ಇವತ್ತು ಕಾರ್ಯಕ್ರಮ ಆದ ನಂತರ ರಾತ್ರಿ ಪ್ರತಿದಿನವೂ ಅನ್ನದಾನದ ವ್ಯವಸ್ಥೆ ಉಂಟೆ. ಈಗಾಗಲೇ ನಾವು ನೋಡಿರಬಹುದು ನೀವು ನಿನ್ನೆ ನಾವು ಹೊರಕಾಣಿಕೆಯನ್ನು ದರ್ಬೆ ವೃತ್ತದಿಂದ ಇಲ್ಲಿ ತನಕ ತಂದಿದ್ದೇವೆ. ಎಲ್ಲರೂ ಹೊರಕಾಣಿಕೆಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಈಗ ಅನ್ನದಾನದಲ್ಲೂ ಅಷ್ಟೇ, ಯಾವುದೇ ರೀತಿಯ ತೊಂದರೆ ಆಗಲಿಕ್ಕೂ ನಾವು ಬಿಡುವುದಿಲ್ಲ. ಅಲ್ಲಿ ಎಷ್ಟು ಭಕ್ತಾದಿಗಳು ಬಂದರೂ ಅದಕ್ಕೆ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ, ನಾನು ಮಾಡಿದ್ದೇನೆ, ಎಲ್ಲರೂ ಸೇರ್ಕೊಂಡು ಮಾಡಿದ್ದೇವೆ. ಅದು ಅತ್ಯಂತ ಸುಸೂತ್ರವಾಗಿ ನಡೆಯುತ್ತದೆ. ಈಗಾಗಲೇ ನೀವು ನೋಡಿರ್ಬೋದು, ಮೊನ್ನೆ ವರಮಹಾಲಕ್ಷ್ಮಿ ಪೂಜೆಯನ್ನು ಇಲ್ಲಿ ಆಚರಣೆ ಮಾಡಿದ್ದೇವೆ. ಅದು ಅಷ್ಟೇ, ಅನ್ನದಾನ ಅದು ಇದೆಲ್ಲ ಎಲ್ಲ ಭಾರಿ ಚೆಂದಾಗಿದೆ. ಹಾಗಿರುವಾಗ ಇನ್ನು ಅದನ್ನೆಲ್ಲ ನಡೆಸ್ಕೊಂಡು ಹೋಗಲು ಅವಳಷ್ಟೇ. ಹಾಗೆ
ಸರ್, ತಮ್ಮ ಒಂದು ಮುಂದಾಳತ್ವ ಸಾರಥ್ಯ ತಮಗೆ ತಾವೇ ಹೇಳಿದ ಹಾಗೆ ಆ ದೇವಿ ಶಕ್ತಿಯನ್ನು ಕೊಟ್ಟಿದ್ದಾಳಂತ. ಬಹುಶಃ ತಮ್ಮ ಒಂದು ಊರು ಕೆದಂಬಾಡಿ ಗೊತ್ತು, ಎಲ್ಲಿಯೋ ಕೆದಂಬಾಡಿ ಗೊತ್ತೂರು, ಪುತ್ತೂರಿನ ಈ ಶಾರದಾ ಭಜನಾ ಮಂದಿರಕ್ಕೆ ತಮಗೆ ಹೇಗಾಯಿತು ಇಲ್ಲಿಯ ಒಂದು
ಈಗ ನೋಡಿ, ನಾನು ಈ ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಚಟುವಟಿಕೆಗೆ ಸಾಧಾರಣ ಒಂದು 20 ವರ್ಷದಿಂದ ನಾನಿದ್ದೇನೆ. ನಾನೀಗ ನೀವು ನೋಡಿರ್ಬೋದು, ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಕರಿಂಜೆ ಮತ್ತು ಈ ಒಡಿಯೂರು, ಮಾಣಿಲ, ಪಡುಮಲೆ, ಎಲಿಯ ತುಂಬ ದೇವಸ್ಥಾನದ ಬ್ರಹ್ಮಕಲಶ ಎಂಥ ಕಾರ್ಯಕ್ರಮ ಮಾಡಿದರೂ ನಾನು ಮಾಡ್ತಾ ಬಂದಿದ್ದೇನೆ. ಆಗಿರುವಾಗ ನೋಡಿ, ಇಲ್ಲಿ ಪುತ್ತೂರಲ್ಲೂ ಅಷ್ಟೇ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾನು ಇರ್ತೇನೆ. ಆಗಿರುವಾಗ ನನಗೂ ನನ್ನ ಕ್ಷೇತ್ರ ತಿಂಗಳಾಡಿ ಕೆದಂಬಾಡಿ ಗುತ್ತಾಗಿದ್ದರು ನನ್ನ ವ್ಯವಹಾರ ಎಲ್ಲ ಪುತ್ತೂರಲ್ಲಿ. ಆಗಿರುವ ನೋಡಿ, ಇದು ಇಷ್ಟೇ. ಈಗ ನೋಡಿ, ಮಂಗಳೂರಿನವರಾಗಲಿ, ಪುತ್ತೂರಾಗಲಿ, ಮೂಡುಬಿದಿರೆಯವರಾಗಲಿ, ಎಲ್ಲಿಯ ಜನ ಎಲ್ಲಿ ಬೇಕಿದ್ದರೂ ಕರೆಸ್ಕೊಳ್ಳೋಳು ಅವಳು, ಯಾರನ್ನು ಬೇಕಿದ್ರೂ ಅವಳು ಕಳಿಸ್ಬೋದು. ಅವರಿಗೆ ಬೇಕಾಗುವಂಥ ಜನವನ್ನು ಕರೆಸಿಕೊಳ್ಳುವ ಕೆಲಸ ಅವಳದು. ಈಗ ನಮಗೇನು ತೃಪ್ತಿ ಏನಂತ ಹೇಳಿದರೆ, ನಾವಿಲ್ಲಿ ನೋಡಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇದ್ದು ಇಲ್ಲಿ ಬಂದದ್ದಲ್ಲ. ನಮಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಲ್ಲ, ನಾವು ಅದನ್ನು ಅಷ್ಟು, ನಾವು ಎಷ್ಟು ದಿನ ಇರ್ತೇವೋ ಅಷ್ಟು ದಿನ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಾಗೆ ನಾವು ಆ ಸೇವೆಯನ್ನು ಮಾಡಿ ಹೋಗಲಿಕ್ಕೆ ನಾವು ರೆಡಿ ಇರುವವರು. ಇಷ್ಟೇ. ನಮಗೇನೆಂದರೆ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಷ್ಟೇ.
ದೇವಿಯ ಅನುಗ್ರಹ ಎಲ್ರಿಗೂ ಸಿಗಬೇಕು.
ದೇವಿ ಅನುಗ್ರಹ ನಮಗೆ ಬೇಕು. ಆರೋಗ್ಯ, ಐಶ್ವರ್ಯ ಮತ್ತು ಸುಖ, ಶಾಂತಿ, ನೆಮ್ಮದಿಯನ್ನು ಅವಳು ನಮಗೆ ಕೊಡಬೇಕು. ನಾವು ಆ ಕೆಲಸವನ್ನು ಮಾಡುವ ಸಾಮರ್ಥ್ಯ ನಮಗೆ ಅವಳು ಕೊಟ್ಟರೆ ಸಾಕು. ಹಾಗೆ.
ಧನ್ಯವಾದಗಳು ಸರ್. ಇನ್ನು ಈ ಒಂದು ಶಾರದೋತ್ಸವವನ್ನು 9 ದಿನಗಳ ಕಾಲ ಇಲ್ಲಿ ಆಗಬೇಕಾದರೆ ಬಹಳಷ್ಟು ವ್ಯವಸ್ಥೆಗಳಾಗಬೇಕು. ಅದರಲ್ಲಿ ಸಂಘಟನೆ ಕೂಡ ಅತ್ಯಂತ ಮುಖ್ಯವಾಗಿರುವಂಥದ್ದು. ಒಟ್ಟು ಒಂದು ಜವಾಬ್ದಾರಿ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದರ ಬಗ್ಗೆ ಇಲ್ಲಿನ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಜಯಂತ್ ಉರ್ಲಾಂಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ. ನಮಸ್ತೆ.
ನಮಸ್ತೆ ನಮಸ್ತೆ.
ಒಟ್ಟು ಒಂದು ಇಲ್ಲಿ ಕಾರ್ಯಕ್ರಮಗಳಾಗಬೇಕಾದ್ರೆ ಅನೇಕ ಸಂಘಟನೆ ಕೂಡ ಆಗಬೇಕು. ಯಾವ ರೀತಿಯಾಗಿ ನಡೀತಾ ಇದೆ?
ನಾವಂದರೆ ಇಲ್ಲಿ ಸಾಧಾರಣ ನಾನೊಂದು 13-14 ವರ್ಷ ಆಯಿತು ಪ್ರಧಾನ ಕಾರ್ಯದರ್ಶಿಯಾಗಿ. ಸಾಧಾರಣ ಇದು ನನ್ನ ತಂದೆಯಿಂದ ಬಂದಂಥ ನಮಗೆ ನಮ್ಮ ತಮ್ಮಂದಿರೆಲ್ಲ ಇದು ಸೇರಿ ಮಾಡುವಂಥ ಕೆಲಸ. ಆದರೆ ಇಲ್ಲಿ ಒಂದು ಯಾವುದೇ ಒಂದು ಇಲ್ಲಿ ಕೆಲಸ ಆಗುವಂಥದ್ದು ಸೇವಾ ರೂಪವಾಗಿ ಎಲ್ಲ ಭಕ್ತಾಭಿಮಾನಿಗಳು ಇಲ್ಲಿ ಸೇವಾ ರೂಪವಾಗಿ ಮಾಡ್ತಿದ್ದಾರೆ. ನಮಗೆ ವಿಶೇಷವಾಗಿ ಅಂದರೆ ಮಾಲಿಂಗೇಶ್ವರ ದೇವಸ್ಥಾನದ ನಿತ್ಯ ಕರಸೇವಕರ ಒಂದು ತಂಡ ಉಂಟು. ಅದೇ ರೀತಿ ಈಗ ಕಳೆದ ವರ್ಷದಿಂದ ನಮ್ಮ ಟೈಲರ್ ಅಸೋಸಿಯೇಷನ್, ನಾನು ಕೂಡ ಅದರಲ್ಲಿ ಅಧ್ಯಕ್ಷ ಆಗಿದೆ. ಆ ಟೈಲರ್ ಅಸೋಸಿಯೇಷನ್ನ ಅವರೆಲ್ಲ ಸೇರಿ ಉತ್ತಮವಾದ ರೀತಿಯಲ್ಲಿ ನಮಗೆ ಒಂದು ಸಹಕಾರ ನೀಡ್ತಾ ಇದ್ದಾರೆ. ಅಂದರೆ ಯಾವುದೇ ಇಲ್ಲಿ ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಈಗ ನಿನ್ನೆ ಕೂಡ ಹಾಗೆ ಹೊರೆ ಕಾಣಿಕೆಗೆ ಬಹಳ ಒಳ್ಳೆಯ ರೀತಿಯ ನಮಗೆ ಒಂದು ಉತ್ತೇಜನ ನೀಡಿದ್ದಾರೆ. ನಮ್ಮ ಈ ಭಜನಾ ಮಂದಿರದಲ್ಲಿ ಏನಂದರೆ ಈಗ ಒಂದು 2 ವರ್ಷದಿಂದ ನಾವು ಬಹಳ ಒಂದು, ಯಾಕೆಂದರೆ ನಮಗೆ ಒಂದು ಅದರ ಮೊದಲು ಬಂದಂಥ ಯಾವ ಪದಾಧಿಕಾರಿಗಳು ಕೂಡ ಅಷ್ಟು ದೊಡ್ಡ ಹಣ ಹಾಕುವಂಥವ್ರು ಯಾರು ಇರಲಿಲ್ಲ. ಹಾಗೆ ಅದೊಂದು ಸೀಮಿತವಾದ ಒಂದು ರೀತಿಯಲ್ಲಿ ಸಾಧಾರಣ 90 ವರ್ಷಗಳಿಂದ ಈ ನವರಾತ್ರಿ ಎಲ್ಲಿಯೂ ನಿಲ್ಲದೆ ಒಂದು ಸಾಮೂಹಿಕವಾದ ರೀತಿಯಲ್ಲಿ ನಡೀತಾ ಇತ್ತು. ಅಂದರೆ ನಾವು ವರ್ಷದಲ್ಲಿ 3 ಕಾರ್ಯಕ್ರಮ ಆಗ್ತದೆ. ಒಂದು ಈ ಆಗಸ್ಟ್ 31 ವಾರ್ಷಿಕೋತ್ಸವ, ಅದೇ ರೀತಿ ನಾಳ್ದು ಡಿಸೆಂಬರ್ ಜನವರಿ ನಡೆಯುವಂಥ ನಗರ ಭಜನೆ ಹಾಗೂ ಏಕಭಜನೆ, ಆಮೇಲೆ ಈ ನವರಾತ್ರಿ ಉತ್ಸವ. ಆ 3 ಕಾರ್ಯಕ್ರಮ ಕೂಡ ಈ ಒಂದು ಇಡೀ ನಮ್ಮ ಸೀಮೆಯ ಭಕ್ತಾಭಿಮಾನಿಗಳ ಒಂದು ಸಹಕಾರದಿಂದ ನಡೆಯುವಂಥದ್ದು. ನಾವು ಯಾವುದೇ ಒಂದು ಪೇಟೆ ಕಲೆಕ್ಷನ್ ಹೋಗಿ ಮಾಡ್ತಾರೆ, ನವರಾತ್ರಿಗೆ ಮಾತ್ರ ನಾವೊಂದು ಕಲೆಕ್ಷನ್ ಹೋಗಿ ಮಾಡ್ತಿದ್ದೇವೆ. ಆ ಒಂದು ಉಳಿದ ಹಣದಿಂದ ನಮ್ಮ ಈ ಮಂದಿರ ನಡಿಬೇಕು, ನಮ್ಮ ಅರ್ಚಕರ ಸಂಭಾವನೆ ಎಲ್ಲ ನಡಿಬೇಕು, ಆ ರೀತಿಯಲ್ಲಿ ಮಾಡ್ತಿದ್ದೆವು. ಹಾಗೆ ಕಳೆದ ವರ್ಷದಿಂದ ನಮಗೆ ಒಂದು ಈ PG Jagannatharao ಅವರು ಕೂಡ ನಮ್ಮ ಒಂದು ಹಳೆಯ ಇಲ್ಲಿ ಒಂದು ಸದಸ್ಯರು. ಆನಂತರ ನಮ್ಮ ಕೆದುಮಾಡಿಗುತ್ತು ಸೀತಾರಾಮ ರೈಗಳು ಕೂಡ ನಮ್ಮೊಂದಿಗೆ ಸೇರಿದ ಕಾರಣ ಈಗ ಕಳೆದ ವರ್ಷದಿಂದ ನಮಗೆ ಒಂದು ಬಲ ಬಂದಿದೆ. ಯಾಕೆಂದರೆ ನಮಗೆ ತನು ಮನಗಳಿಂದ ಇಲ್ಲಿ ಸಹಕಾರ ಇತ್ತು, ಧನ ಸಹಕಾರ ಇರಲಿಲ್ಲ. ಈಗ ಕಳೆದ ವರ್ಷದಿಂದ ಅದನ್ನು ಕೂಡ ಅವರು ಉತ್ತಮವಾದ ರೀತಿಯಲ್ಲಿ ನಿಭಾಯಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಭಜನಾ ಮಂದಿರ ಕೂಡ ಒಂದು ಭವ್ಯವಾದ ಭಜನಾ ಮಂದಿರ. ಅಂದರೆ ಈ ಮಂದಿರ 40 ವರ್ಷ ಆಯಿತು, ಇದು ಹಳೆ ಮಂದಿರ. ಅದರ ಮೊದಲು ನಾವು ಆಚೆ ಶಾಲೆಯಲ್ಲಿ ಭಜನೆ ಮಾಡ್ತಿದ್ದೆವು. ಆ ಸಮಯದಲ್ಲಿ ಶನಿವಾರ ಭಜನೆ ಮಾಡ್ತಿದ್ದದ್ದು. ಈ ಭಜನಾ 84ನೇ ಇಸ್ವಿಯಲ್ಲಿ ಭಜನಾ ಮಂದಿರ ಓಪನ್ ಆದದ್ದು. ಆಮೇಲೆ ದೇವಿಯ ಒಂದು ಭಜನೆ ಆದ ಕಾರಣ ಶುಕ್ರವಾರ, ಶನಿವಾರ ಇದ್ದನು ಶುಕ್ರವಾರ ನಾವು ಭಜನೆ ಮಾಡ್ತಿದ್ದೆವು. ಅದು ನಿರಂತರವಾಗಿ ಪ್ರತಿ ಶುಕ್ರವಾರ ಈ ಭಜನಾ ಕಾರ್ಯಕ್ರಮ ನಡೀತಿದೆ. ಎಲ್ಲ ಇಲ್ಲಿ ಹತ್ತಿರದವರೆಲ್ಲ ಬಂದು ಈ ಭಜನೆ ಕಾರ್ಯಕ್ರಮ ನೆರವೇರಿಸಿಕೊಡ್ತಿದ್ದಾರೆ. ನಾವೊಂದು
ನೀವು ಸಣ್ಣ ವಯಸ್ಸಿನಿಂದಲೇ ಇಲ್ಲಿ ನಿಮ್ಮ ತಂದೆಯೊಟ್ಟಿಗೆ ಬಂದು ಭಜನೆಯಲ್ಲಿ
ಹೌದೌದು, ಯಾಕಂದರೆ ನಾನು ಇದ್ದದ್ದು ಅದು ಕೂಡ ಕಾಕತಾಳಿ ಅಂತ ಹೇಳುದು ಹಳೆ ಭಜನಾ ಮಂದಿರ, ಆಚೆ ಶಾಲೆ ಇದ್ದದ್ದು. ಅಲ್ಲಿ 1ನೇಯಿಂದ 4ನೇವರೆಗೆ ನಾನು ಅದೇ ಶಾಲೆಯಲ್ಲಿ ಕಲ್ತದ್ದು. ಆ ನಂತರ ನಾನು ಬೋಳವಾರ ಶಾಲೆಗೆ ಹೋಗ್ತಾ ಇದ್ದೆ. ಅದು ನಮಗೆ ಒಂದು ಮನೆಯಾಗಿದೆ. ಯಾಕೆಂದರೆ ಈ ಒಂದು ಇದರಲ್ಲಿ ನಮ್ಮ ಎಲ್ಲ ಮನೆಯ ನನ್ನ ಅಣ್ಣ ತಮ್ಮಂದಿರು ಇರ್ಬೋದು, ಅದರ ತಂಗಿಯ ಮಕ್ಕಳು ಇರ್ಬೋದು, ನಮ್ಮ ಮನೆಯವರೆಲ್ಲ ಸೇರಿ ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಆದ ಕಾರಣ ನಮ್ಮ ಮನೆ ಬಿಟ್ಟೆ ನಮಗೆ ಇದೇ ಒಂದು. ಆದ ಕಾರಣ ನಮಗೆ ಏನಷ್ಟು ದೊಡ್ಡ ಹೊರೆ ಅಂತ ಆಗೋದಿಲ್ಲ. ಯಾಕೆಂದರೆ ಇಡೀ ನಮ್ಮ ಮಾಮೂಲಿಯಾಗಿದೆ.
ಇದು ಮಾಮೂಲಿ ಅಂತ ಆಗಿದೆ ನಿಮಗೆ, ದೇವಿಯ ಒಂದು ಆರಾಧನೆ ಮಾಮೂಲಿ.
ಅದಲ್ಲದೆ ಭಜನಾ ಮಂದಿರ ಅಂದರೆ ಕೆಲವು ಕಡೆಯಲ್ಲಿ ಏನಂದರೆ ಬರೀ ಒಂದು ವಾರದಲ್ಲಿ ಭಜನೆ, ವಾರದಲ್ಲಿ ಒಂದು ಪೂಜೆ. ಇದು ಹಾಗೆಲ್ಲ 365 ದಿನ ಈ ಭಜನಾ ಮಂದಿರ ಓಪನ್ ಇರ್ತದೆ.
ಓಕೆ.
ಅದು ನಾನು ಪ್ರತಿದಿನ ಇಲ್ಲಿ ಬರುವಾಗ ಮನೆಯಿಂದ ಫಸ್ಟಿಗೆ ಇಲ್ಲಿ ಭಜನಾ ಮಂದಿರಕ್ಕೆ ಬಂದು ಇಲ್ಲಿ ಆಗುವಂಥ ಪೂಜೆಗಳದ್ದು ಯಾರ್ದು ಪೂಜೆ ಉಂಟು ಅವರಿಗೆ ಕಳಿಸುವಂಥ, ಅವರಿಗೆ ಫೋನ್ ಮಾಡಿ ಹೇಳಬೇಕು ಪೂಜೆ ಇದ್ದರೆ, ಅಂದರೆ ಶಾಶ್ವತ ಪೂಜೆ ಇರ್ತದೆ. ಆಮೇಲೆ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ನಾನು ಅಂಗಡಿಗೆ ಹೋಗುವಂಥದ್ದು ಅದು ದಿನನಿತ್ಯ.
ಹಾಗೆ ಅದೇ ರೀತಿ ಒಂದು ನಡ್ಕೊಂಡು ಬಂದಂಥ ಈ ಒಂದು ಭಜನಾ ಮಂದಿರ. ಆದ ಕಾರಣ ನಮಗೆ ದೊಡ್ಡ ಹೊರೆ ಅಂತ ಆಗಲಿಲ್ಲ. ಆದರೆ ನಮಗೇನಂದರೆ ನಮ್ಮ ಕೈಯಲ್ಲಿ ಧನ ಸಹಾಯ ಇಲ್ಲದಿದ್ದರೂ ಆ ದೇವಿಯ ಒಂದು ಬಲ ನಮಗೆ ಉಂಟು. ಆದ ಕಾರಣ ನಮ್ಮ ಮನೆಯವರಿಗೆ ಇಡೀ ಆ ಒಂದು ದೇವಿ ಹಾಗೂ ನಮ್ಮ ಸೀಮಾಧಿಪತಿಯಾದ ಮಾಲಿಂಗೇಶ್ವರ ಇವರ ಸಾನ್ನಿಧ್ಯದಲ್ಲಿ ಒಂದು ಭಜನಾ ಮಂದಿರ ಇದು ಕೂಡ ಒಂದು ಎಲ್ಲರಿಗೊಂದು ಒಳ್ಳೆಯ, ಯಾಕಂದರೆ ಇದು ಸ್ವಂತ ಭಜನಾ ಮಂದಿರ, ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧ ಪಡೆದ ದೇವಸ್ಥಾನ. ಆದರೆ ನಾವು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಯಾವುದೇ ಒಂದು ಜಾತ್ರೆ ಅಥವಾ ಲಕ್ಷದೀಪ, ಶಿವರಾತ್ರಿ ಇಷ್ಟು ಈ ಸಮಯದಲ್ಲಿ ನಾವು ಭಜನಾ ಮಂದಿರ ಕೂಡ ಓಪನ್ ಇರ್ತೇವೆ. ಯಾಕಂದರೆ ಆ ಉತ್ಸವ ಆಗುವ ಮಾಲಿಂಗೇಶ್ವರ ಉತ್ಸವ ಆಗುವ ನಾವು ಕೂಡ ಅದರಲ್ಲಿ ಪಾಲ್ಗೊಳ್ಳುವಕ್ಕೆ ಇಲ್ಲಿ ತುಂಬ ಜನ ಸೇರ್ತಾರೆ. ಅದೇ ಬಲ್ನಾಡು ಉಳ್ಳಾಳ್ತಿಯ ಇದು ಭಂಡಾರ ಬರುವಂಥ ಇದು ಏಪ್ರಿಲ್ 16ಕ್ಕೆ ಆ ಸಮಯದಲ್ಲಿ ನಾವು ಇಲ್ಲಿ ನಮ್ಮ ಭಜನಾ ಮಂದಿರದ ಎದುರಲ್ಲಿ ಆ ಒಂದು ಉಳ್ಳಾಳ್ತಿ ಮಾಲಿಂಗೇಶ್ವರನ ಭೇಟಿಯಾಗುವುದು. ನಾವು ಒಂದು ಸಲ ಇಲ್ಲಿ ಪ್ರಶ್ನಾ ಚಿಂತನೆ ಇಡುವಾಗ ಹೇಳಿದರು, ಬಲ್ನಾಡಿಗೆ ನೀವು ಏನು ಕೊಡ್ತಿದ್ದೀರಿ ಅಂತ ಕೇಳಿದರು. ಅದಕ್ಕೆ ನಾವು ಅಲ್ಲಿ ಹೋಗಿ ಭಜನೆ ಹೋಗ್ತೇವೆ, ಅಲ್ಲಿ ಹೋಗುವಾಗ ಅದಲ್ಲ, ನಿಮ್ಮ ಮನೆ ಬಾಗಿಲಲ್ಲಿ ಮಾಲಿಂಗೇಶ್ವರನ ಭೇಟಿಯಾಗುವುದು. ನೀವಿನ್ನು ಪ್ರತಿ ಏಪ್ರಿಲ್ 17ಕ್ಕೆ ನೀವು ನಿಮ್ಮ ಮಂದಿರದಿಂದ 2 ಚೆಂಡು ಮಲ್ಲಿಗೆ, 2 ಬೊಂಡ ಹಾಗೂ ಕುಂಕುಮ ಅಗರಬತ್ತಿಯನ್ನು ಕೊಡಬೇಕಂತ ಹೇಳಿ ಅದನ್ನೀಗ ನಾವು ತುಂಬ ಸಮಯದಿಂದ ಮಾಡ್ತೇವೆ. ಅದು ನಮಗೆ ಬಹಳ ಒಂದು ಹೆಮ್ಮೆಯ ವಿಷಯ. ಯಾಕೆಂದರೆ ಇಡೀ ಪುತ್ತೂರಿನ ಸೀಮಾಧಿಪತಿ ಮಾಲಿಂಗೇಶ್ವರ, ಅದೇ ರೀತಿ ಬಲ್ನಾಡಿನ ಉಳ್ಳಾಳ್ತಿ ಕೂಡ, ಆ ಒಂದು 2 ದೇವರು ಕೂಡ ನಮ್ಮ ಭಜನಾ ಮಂದಿರದ ಬಾಗಿಲಲ್ಲಿ ಭೇಟಿಯಾಗೋದು ಅಂತ ಹೇಳಿದ್ರೆ ಅದೊಂದು ಒಳ್ಳೆಯ ಒಂದು ನಮ್ಮ ಬೆಳವಣಿಗೆ ಅಂತ ಹೇಳ್ಬೋದು. ಅದೇ ರೀತಿ ಮಂದಿರನ್ನು ಕೂಡ ಹಾಗೆ ಇನ್ನು 2 ವರ್ಷದಲ್ಲಿ ನಮ್ಮ ಅಧ್ಯಕ್ಷರಾದ PG Jagannatha ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಭವ್ಯ ಒಂದು ಮಂದಿರ ನಿರ್ಮಾಣ ಆಗಲಿಕ್ಕಿದೆ. ನಾನೆಲ್ಲ ಭಕ್ತಾಭಿಮಾನಿಗಳಲ್ಲಿ ಕೇಳಿಕೊಳ್ಳುವುದಿದೆ ಅಂದರೆ, ಎಲ್ಲರೂ ಈ ಒಂದು ಭಜನಾ ಮಂದಿರಕ್ಕೆ ಬನ್ನಿ, ಬಂದು, ಯಾಕಂದರೆ ನಮ್ಮಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ, ಎಲ್ಲ ಪಕ್ಷದವರು ಇಲ್ಲಿ ಇದರಲ್ಲಿದ್ದಾರೆ. ಆದರೆ ನಮ್ಮ ಮಂದಿರದ ಒಳಗೆ ಬರುವಾಗ ಅವರು ಎಲ್ಲವನ್ನು ನಾವು ಚಪ್ಪಲಿಯನ್ನು ಹೇಗೆ ಹೊರಗೆ ಇಟ್ಟು ಬರ್ತೇವೋ ಅದೇ ರೀತಿ ಅವರ ಧರ್ಮವನ್ನು ಬಿಟ್ಟು ಬರ್ತೇವೆ. ಯಾಕಂದರೆ ಈ ಭಜನಾ ಮಂದಿರ ಆದ ಸಮಯದಲ್ಲಿ ನಮಗೆ ಬಾಳೆಹಣ್ಣು ಸಿಗ್ತದು ಒಬ್ಬರು ಮುಸ್ಲಿಂ ವ್ಯಕ್ತಿಯಿಂದ, ಅದನ್ನು ಮಾಲಿಂಗೇಶ್ವರ ದೇವಸ್ಥಾನ ಹಾಕ್ತಿದ್ರು. ಅದೇ ರೀತಿ ಒಂದು ತುಂಡು ಹೂವು ಕೂಡ ಹಾಗೆ ನಮ್ಮ ಮನೆ ಹತ್ರ ಒಬ್ಬರು ಕ್ರಿಶ್ಚಿಯನ್ ಇದ್ದರು, ಅವರು ಕೂಡ ಈ ಭಜನಾ ಮಂದಿರಕ್ಕೆ ಬಂದು ಹೂವನ್ನು ಅರ್ಪಣೆ ಮಾಡಿ ತೀರ್ಥ ಪ್ರಸಾದ ತಗೊಂಡು ಹೋಗ್ತಿದ್ದ ಒಂದು ಸಂಸ್ಥೆ ಇದು ಸಂಸ್ಥೆ. ಆದ ಕಾರಣ ಯಾವುದೇ ಜಾತಿ ಮತ ಇಲ್ಲ ನಮ್ಮಲ್ಲಿ. ಆದ ಕಾರಣ ಈಗ ಕೂಡ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಆದರೆ ನಮ್ಮ ಪುತ್ತೂರಿನ ಮಧ್ಯದಲ್ಲಿ ಇದ್ದ ಕಾರಣ ಇಲ್ಲಿ ಜನ ಸೇರೋದು ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದರೆ ಬರ್ತಾರೆ ಹೋಗ್ತಾರೆ ಹೊರತು ನಿಲ್ಲುವಂಥ ವ್ಯವಸ್ಥೆ ಇರೋದಿಲ್ಲ. ಈಗ ಒಂದು 2 ವರ್ಷದಿಂದ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡ್ತಿದ್ದೇವೆ. ಆದ ಕಾರಣ ಸ್ವಲ್ಪ ನಮಗೆ ಜನ ಸೇರ್ತದೆ. ಈ ನವರಾತ್ರಿ ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತೇಳಿ ಮಾಲಿಂಗೇಶ್ವರ ಹಾಗೂ ಶಾರದಾ ಮಾತೆಯತಿ ನಾನು ಕೇಳಿಕೊಳ್ತಿದ್ದೇನೆ ಸರ್.
ಇನ್ನು ಇವತ್ತೇನು ಶಾರದೋತ್ಸವದ ಈ ಒಂದು ನವರಾತ್ರಿ ಉತ್ಸವಕ್ಕೆ ಆರಂಭದ ದಿನ ಅಕ್ಷರಯಜ್ಞ ಎನ್ನುವಂತಹ ಒಂದು ವಿಶೇಷವಾದಂಥ ಪರಿಕಲ್ಪನೆಗೆ ಇವತ್ತು ಚಾಲನೆ ಕೊಟ್ಟಿರುವಂಥದ್ದು. ಈ ಒಂದು ಅಕ್ಷರಯಜ್ಞದ ಪುಸ್ತಕಗಳ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿರುವವರು ಪುತ್ತೂರಿನ ಹೆಸರಾಂತ ಒಂದು ಸಂಸ್ಥೆಯಾಗಿರುವಂತಹ ವಿದ್ಯಾಮಾತಾ ಫೌಂಡೇಶನ್, ಇದರ ಮುಖ್ಯಸ್ಥರಾಗಿರುವಂತಹ ನಾಗೇಶ್ ರೈ ಅವರು ಇದರೊಂದು ಪ್ರಾಯೋಜಕತ್ವವನ್ನು ವಹಿಸಿರುವಂಥದ್ದು. ಅವರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಪರಿಕಲ್ಪನೆಯಲ್ಲಿ, ಅವರ ಒಂದು ಪ್ರಾಯೋಜಕತ್ವದಲ್ಲಿ ಕೊಟ್ಟಿರುವಂಥದ್ದು. ಯಾವ ಉದ್ದೇಶದಿಂದ ಇದನ್ನು ಕೊಟ್ಟಿದ್ದಾರೆ? ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ಅಕ್ಷರ ಯಜ್ಞಕ್ಕಾಗಿ ತಾವು ಪುಸ್ತಕವನ್ನು ಪ್ರಾಯೋಜಕತ್ವವನ್ನು ಕೊಟ್ಟಿದ್ದೀರಿ. ಯಾವ ಒಂದು ಉದ್ದೇಶದಿಂದ ತಾವು ಈ ಒಂದು ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದೀರಿ?
ಉದ್ದೇಶ ಕೇಳಲಿಕ್ಕೆ ಇಲ್ಲ, ವಿದ್ಯಾಮಾತ ಅಂತ ಹೇಳಿದರೆ ನಿಮಗೂ ಗೊತ್ತಿದೆ. ಮತ್ತೊಂದು ನನ್ನ ಮಗಳ ಹೆಸರು ಕೂಡ ದೇವಿದ್ಯಾ, ಅದಕ್ಕೆ ಅವಳ ಕೈಯಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿರುವಂಥದ್ದು. ಈಗ ನಾವೊಂದು ಕಾನ್ಸೆಪ್ಟ್ ತಿಳ್ಕೊಳ್ಳಿ. ಈಗ ತುಂಬ ವಿದ್ಯೆ ಎಲ್ಲ ಒಳ್ಳೊಳ್ಳೆ ಗ್ರ್ಯಾಜುಯೇಷನ್, ದೊಡ್ಡ ದೊಡ್ಡ ಡಿಗ್ರಿಗಳೆಲ್ಲ ಇದೆ. ಈಗ ನಮ್ಮ ಮಕ್ಕಳ ಸಮಸ್ಯೆ ಏನು ಗೊತ್ತಾ? ಬರೆಯುವುದಿಲ್ಲ, ಎಲ್ಲ ಮೊಬೈಲ್ ಮತ್ತು ತಂತ್ರಜ್ಞಾನಕ್ಕೆ ಮಾತ್ರ ಡಿಪೆಂಡ್ ಆಗಿರುವಂಥದ್ದು. ಏನಾದರೂ ಒಂದು ಕಲಿಬೇಕಂತ ಹೇಳಿದರೆ ಗೂಗಲ್ಗೆ ಹೋಗ್ತೀವಿ, ಇಲ್ಲಾಂದರೆ PDFs ಇದೆಲ್ಲ ಇರುತ್ತೆ, ಬರೆಯೋದಿಲ್ಲ. ಅದಕ್ಕೆ ತಲೆಯಲ್ಲಿ ಜಾಸ್ತಿ ಉಳಿಯೋದಿಲ್ಲ ಮಕ್ಕಳ ಹತ್ರ, ಎಲ್ಲ ಬಾಯ್ಪಾಠ ಅಷ್ಟೇ ಇರುವಂಥದ್ದು. ಸೊ ಸರಸ್ವತಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಾನ್ಸೆಪ್ಟ್ ಮಾಡ್ತಾ ಇರುವಂಥದ್ದು ತುಂಬ ಖುಷಿ ಆಯಿತು ನನಗೆ. ಜಗನ್ನಿವಾಸರಾವ್ ಮತ್ತು ಸೀತಾರಾಮ್ ರೈ ಅವರು ನಮಗೆ ಹೇಳಿದರು ಈ ಥರ ಮಾಡ್ತಾಯಿದ್ದಾರೆ, ತುಂಬ ಖುಷಿ ಆಯಿತು. ಅದಕ್ಕೆ ನಾವು ಪುಸ್ತಕವನ್ನು ನಾವು ಕೊಡ್ತೇವೆ ಅಂತೇಳಿ, ನಾವು ಪ್ರಾಯೋಜಕತ್ವವನ್ನು ಕೊಡ್ತೇವೆ ಅಂತೇಳಿ ಅಂದ್ಕೊಂಡ್ವಿ. ಮತ್ತು ದೇವರಿಗೆ ಕೊಡುವುದಲ್ಲ, ದೇವರಿಗೆ ಯೋಗವನ್ನು ಕೊಡುವುದು. ಈಗ ಸೀತಾರಾಮ್ ರೈ ಅವರ ಹತ್ರ ನಾನು ಮಾತಾಡ್ತಿದ್ದೆ, ಯಾಕಂದರೆ ದುಡ್ಡಿದ್ದವರು ತುಂಬ ಪುತ್ತೂರಿನಲ್ಲಿ ಇದ್ದಾರೆ. ದುಡ್ಡಿದವರಿಗೆಲ್ಲ ಸಂಘಟನೆ ಮಾಡಲಿಕ್ಕೆ ಆಗೋದಿಲ್ಲ. ಸಂಘಟನೆ ಅನ್ನುವಂಥದ್ದು ಅದಕ್ಕೆ ಒಂದು ಚತುರತೆ ಬೇಕು, ಮತ್ತು ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಒಂದು ಅರ್ಹತೆ ಬೇಕು, ಅದು ಮುಖ್ಯವಾಗಿ ಬೇಕಾಗಿರುವಂಥದ್ದು. ನಾನು ತುಂಬ ವರ್ಷದಿಂದ ಬರ್ತಾ ಇದ್ದೇನೆ, ಆದರೆ ಇತ್ತೀಚಿನ 2 ವರ್ಷದಲ್ಲಿ ನಾವು ಗಮನಿಸುವಂಥದ್ದು ಸಾರ್ವಜನಿಕವಾಗಿ ಇದು ಮುಕ್ತವಾಗಿ ತೆರ್ಕೊಂಡಿರಲಿಲ್ಲ. ಎಲ್ಲ ಒಂದು ಕಾರ್ಯಕ್ರಮ ಆಗ್ತಾಯಿತ್ತು, ಒಂದು ಮೂಲೆಯಲ್ಲಿ ಆಗ್ತಿತ್ತು, ಅದರ ಪಾಡಿಗೆ ಮುಗೀತಿತ್ತು. ಆದರೆ ಇದು ಸಾರ್ವಜನಿಕವಾಗಿ ತೆರೆದುಕೊಳ್ಳುವಂಥದ್ದು ಕೂಡ ಅದು ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಇಷ್ಟೆಲ್ಲ ವಿದ್ಯಾರ್ಥಿಗಳು ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ ನಮ್ಮ ಸುತ್ತಮುತ್ತ, ಬೇರೆ ಬೇರೆ ರಾಜ್ಯದಿಂದ ಪುತ್ತೂರಿಗೆ ಬಂದು ಕಲೀತಾರೆ. ಹಾಗಿರುವಾಗ ಇಂಥ ಒಂದು ಕ್ಷೇತ್ರ ಬೆಳಗಬೇಕು, ಅದು ಮಹಾಲಿಂಗೇಶ್ವರನ ಬಲದ ಭಾಗದಲ್ಲಿ ಇರುವಂತಹ ಒಂದು ಕ್ಷೇತ್ರ ಬೆಳಗಬೇಕು. ಅದು ಕೂಡ ವಾಸ್ತು ಪ್ರಕಾರ ಕುಬೇರ ಮೂಲೆಯಲ್ಲಿದೆ. ಅದರಿಂದಾಗಿ ನಮಗೆ ಆಸ್ತಿ ಯಾವುದು ಅಂತ ಕೇಳಿದರೆ ಶಾಶ್ವತವಾಗಿರುವಂಥ ವಿದ್ಯೆ. ಸೊ ಅದರಿಂದಾಗಿ ನಮಗೆ ನಮ್ಮ ಕಾನ್ಸೆಪ್ಟಿಗೆ ಸರಿಯಾದಂಥ ಇದು ತುಂಬ ಖುಷಿ ಆಯಿತು ನನಗೆ. ಮುಂದೆ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಹೇಗೆ ಅಂತ ಹೇಳಿದರೆ ನಾನು ಸಮಿತಿಯವರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಏನಂದರೆ ಇದು ಪ್ರತಿ ಶಾಲೆ ಶಾಲೆಯಲ್ಲಿ ಹೋಗಿ ಬರುವ ವರ್ಷ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಕೇವಲ ಕ್ಷೇತ್ರಕ್ಕೆ ಅಲ್ಲ, ಇದನ್ನು ಹೊರಗೆ ಮುಕ್ತವಾಗಿ ಇರಿಸುವಂಥ ಒಂದು ವ್ಯವಸ್ಥೆ ಆಗಬೇಕು. ಅಕ್ಷರಯಜ್ಞ ತಾಲೂಕಿನಾದ್ಯಂತ ಬೆಳಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ದೇವಿದ್ಯಾ ಮಾತಾಡ್ತೀರಾ?
ನಮಸ್ತೆ ಬನ್ನಿ.
ಮತ್ತೆ ನಮಸ್ತೆ.
ನಮಸ್ತೆ ಬನ್ನಿ. ನಮಸ್ತೆ.
ನಮಸ್ತೆ ಹೇಳಿ ಎಲ್ಲರಿಗೂ.
ನಮಸ್ತೆ ನಮಸ್ತೆ ಬನ್ನಿ.
ಇವಿಷ್ಟು ಪುತ್ತೂರು ಶ್ರೀ ಶಾರದಾ ಭಜನಾ ಮಂದಿರದ 90ನೇ ವರ್ಷದ ಶಾರದೋತ್ಸವ ಯಾವ ರೀತಿಯಾಗಿ ನಡೆಯಲಿಕ್ಕಿದೆ ಮತ್ತು ಕಾರ್ಯಕ್ರಮ ಆಯೋಜನೆ ಯಾವ ರೀತಿಯಾಗಿ ಆಗಿದೆ, ಸಿದ್ಧತೆಗಳು ಯಾವ ರೀತಿಯಾಗಿ ನಡೆಯುತ್ತಾ ಇದೆ ಮತ್ತು ಜನರಿಂದ ಯಾವ ರೀತಿಯಾದಂತಹ ಸಹಕಾರ, ಭಕ್ತರಿಂದ ಯಾವ ರೀತಿಯ ಸಹಕಾರ ಈ ಮಂದಿರಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಬೇಕಾಗಿದೆ ಅನ್ನೋದರ ಬಗ್ಗೆ ಇಲ್ಲಿ ಆಡಳಿತ ಸಮಿತಿಯವರು ನಮ್ಮ ಜೊತೆಗೆ ಮಾಹಿತಿಯನ್ನು ಕೂಡ ಹಂಚಿಕೊಂಡಿರುವಂಥದ್ದು. ಶ್ರೀ ಶಾರದಾ ಮಾತೆಯ ಅನುಗ್ರಹ ಸರ್ವ ಲೋಕದ ಜನರಿಗೂ ಕೂಡ ಅದು ಪ್ರಾಪ್ತಿಯಾಗಲಿ ಎನ್ನುವಂದೇ ನಮ್ಮದು ಕೂಡ ಆಶಯ. ಚಂದ್ರಕಾಂತ್ ಉರ್ಲಾಂಡಿ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ,
ಆಶೀರ್ವಾದ,
ಆಶೀರ್ವಾದ, ಆಶೀರ್ವಾದ.
ಆಶೀರ್ವಾದ,
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.